ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಚಿತ್ರತಂಡದಿಂದ ಮತ್ತೊಂದು ಮಾಸ್ ಅಪ್ಡೇಟ್ ಬಂದಿದೆ. ಕಿಚ್ಚ ಸುದೀಪ್ ಅವರ ಬಹುದೊಡ್ಡ ಪ್ರಾಜೆಕ್ಟ್ ಎನಿಸಿರುವ ಮಾರ್ಕ್ ಚಿತ್ರದ ಮೊದಲ ಹಾಡು ಬಿಡುಗಡೆಯಾಗಿದೆ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಹೊಸ ದಾಖಲೆ ಬರೆಯಲು ಸಿದ್ಧವಾಗಿದೆ. ಮಸ್ತ್ ಮಲೈಕಾ ಪ್ಯಾನ್ ಇಂಡಿಯಾ ಸ್ಟಾರ್ ಕಿಚ್ಚ ಸುದೀಪ್ ಹಾಗೂ ಗ್ಲಾಮರಸ್ ನಟಿ ನಿಶ್ವಿಕಾ ನಾಯ್ಡು ಅವರ ಕಾಂಬಿನೇಷನ್ನಲ್ಲಿ ಮೂಡಿಬಂದ ಈ ಹಾಡು ಪ್ರೇಕ್ಷಕರಿಗೆ ಸಂಪೂರ್ಣ ಮಾಸ್ ಕಿಕ್ ನೀಡಿದೆ. ಹಾಡಿನ ಕೇಂದ್ರ ಬಿಂದುವಾಗಿರುವ ನಿಶ್ವಿಕಾ ನಾಯ್ಡು ಮಲೈಕಾ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಹೊಸ ಶೈಲಿಯ ಡ್ಯಾನ್ಸ್, ಗ್ರ್ಯಾಂಡ್ ಹಾಗೂ ಹೆವಿ ಕಾಸ್ಟ್ಯೂಮ್ಗಳು ದೃಶ್ಯ ವೈಭವವನ್ನ ಹೆಚ್ಚಿಸಿದೆ. ಅತ್ತ ಸದಾ ಪ್ರಯೋಗಾತ್ಮಕ ಪಾತ್ರಗಳಿಗೆ ಒತ್ತು ನೀಡುವ ಸುದೀಪ್ ಅವರು ಈ ಹಾಡ್ನಲ್ಲಿ ಡ್ಯಾನ್ಸ್ಗೆ ಹೆಚ್ಚು ಒತ್ತು ನೀಡದೇ ಇರಬಹುದು. ಆದರೆ ಅವರ ವಿಶಿಷ್ಟ ಶೈಲಿಯ ಭುಜ ಕುಣಿಸುವ ಸ್ಟೆಪ್ ಮತ್ತು ಸ್ಟೈಲಿಶ್ ನಡಿಗೆ ಅಭಿಮಾನಿಗಳಿಗೆ ಹಬ್ಬದ ವಾತಾವರಣ ಸೃಷ್ಟಿಸಿದೆ. ಈ ಹಾಡು ಕೇವಲ ಮಾಸ್ ಎಂಟರ್ಟೈನರ್ ಆಗಿದ್ದು, ಇದು ಸುದೀಪ್ ಅವರ ಹಿಂದಿನ ಬಹುದೊಡ್ಡ ಹಾಡುಗಳ ಪಟ್ಟಿಗೆ ಸೇರುವ ಎಲ್ಲಾ ಲಕ್ಷಣಗಳು ಹೊಂದಿದೆ. ಮಾರ್ಕ್ ಚಿತ್ರದ ಈ ಎನರ್ಜೆಟಿಕ್ ಹಾಡಿಗೆ ಜೀವ ತುಂಬಿರುವವರು ಟಾಪ್ ತಂತ್ರಜ್ಞರು. ಖ್ಯಾತ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರ ಸಂಗೀತ ಸಂಯೋಜನೆ ಮತ್ತು ಬಿಜಿಎಂ ಇಡೀ ಹಾಡಿಗೆ ಹೊಸ ಹುರುಪು ನೀಡಿದೆ. ವಿಶೇಷ ಏನಂದ್ರೆ, ಈ ಹಾಡಿಗೆ ಧ್ವನಿ ನೀಡಿರುವವರು ನಮ್ಮೆಲ್ಲರ ನೆಚ್ಚಿನ ಕಿಚ್ಚ ಸುದೀಪ್ ಅವರ ಮಗಳು ಸಾನ್ವಿ ಸುದೀಪ್. ಸಾನ್ವಿ ಅವರ ಗಾಯನಕ್ಕೆ ನಕಾಶ್ ಅಜೀಜ್ ಅವರ ವಾಯ್ಸ್ ಬೆಂಬಲ ಸಿಕ್ಕಿದೆ. ಇನ್ನು ಹಾಡಿಗೆ ಕಾವ್ಯಾತ್ಮಕ ಮತ್ತು ಇಂಪಾದ ಸಾಹಿತ್ಯ ಬರೆದಿರುವವರು ನಿರ್ದೇಶಕ ಅನೂಪ್ ಭಂಡಾರಿ. ಈ ಕಾಂಬಿನೇಷನ್ ಹಾಡಿನ ಗುಣಮಟ್ಟವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದಿದೆ. ಈ ಹಾಡಿನ ಆಕರ್ಷಕ ಅಂಶ ಏನಂದ್ರೆ ಅದು ಚಿತ್ರೀಕರಣ. ಸುಮಾರು 4 ದಿನಗಳ ಕಾಲ ಭಾರೀ ಶ್ರಮ ವಹಿಸಿ ನಿರ್ಮಿಸಲಾದ ದೊಡ್ಡ ದೋಣಿ ಸೆಟ್ನಲ್ಲಿ ಈ ಹಾಡನ್ನ ಚಿತ್ರೀಕರಿಸಲಾಗಿದೆ. ಲೈಟಿಂಗ್, ಕಲರ್ಫುಲ್ ಅಲಂಕಾರ ಮತ್ತು ಹಿನ್ನೆಲೆಯಲ್ಲಿ ನೂರಾರು ಕಲಾವಿದರ ಉಪಸ್ಥಿತಿ ಈ ಹಾಡಿಗೆ ಅದ್ದೂರಿ ಲುಕ್ ನೀಡಿದೆ. ನಿರ್ದೇಶಕರು ಪ್ರತಿ ಫ್ರೇಮ್ನಲ್ಲೂ ವಿಜುವಲ್ ಟ್ರೀಟ್ ನೀಡಲು ಯಶಸ್ವಿಯಾಗಿದ್ದಾರೆ. ಮಾರ್ಕ್ ಚಿತ್ರದ ಪ್ರಚಾರ ಕಾರ್ಯಗಳು ಬಿರುಸಿನಿಂದ ಸಾಗುತ್ತಿದ್ದು, ಚಿತ್ರತಂಡ ಶೀಘ್ರದಲ್ಲೇ ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ ಆಯೋಜಿಸಲು ಯೋಜನೆ ರೂಪಿಸಿದೆ. ಮಸ್ತ್ ಮಲೈಕಾ ಹಾಡು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದು, ಚಿತ್ರದ ಮೇಲಿನ ನಿರೀಕ್ಷೆ ಇನ್ನಷ್ಟು ಹೆಚ್ಚಾಗಿದೆ. ಬಹುನಿರೀಕ್ಷಿತ ಮಾರ್ಕ್ ಸಿನಿಮಾ ಇದೇ ಡಿಸೆಂಬರ್ 25ರಂದು ಕ್ರಿಸ್ಮಸ್ ಹಬ್ಬದಂದು ವಿಶ್ವಾದ್ಯಂತ ತೆರೆ ಕಾಣಲಿದೆ. ಕಿಚ್ಚನ ಅಭಿಮಾನಿಗಳಿಗೆ ಈ ಡಿಸೆಂಬರ್ ಒಂದು ದೊಡ್ಡ ಹಬ್ಬವಾಗಲಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ.